ಹಲೋ ಸ್ನೇಹಿತರೆ, welcome to sisters kai Ruchi. ನಾವಿವತ್ತು ಮದುವೆ ಮನೇಲಿ ಸಿಗೋ ಥರ ತೊಂಡೆಕಾಯಿ ಪಲ್ಯ ಯಾವ ಥರ ಮಾಡೋದು ಅಂತ ನೋಡೋಣ. ತೊಂಡೆಕಾಯಿ ಪಲ್ಯ ಮದುವೆ ಮನೇಲಿ ಸಿಕ್ಕೋ ಥರ ನೋಡಿ. ತೊಂಡೆಕಾಯಿ ಇಷ್ಟು ನಾವೊಂದು ಹಾಫ್ ಕೆ ಜಿ ತೊಗೊಂಡಿದ್ದೀವಿ. ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕ್ಕೊಳ್ಳಿ. ನೋಡಿ, ಈ ಥರ ಸಾಸಿವೆ ಚಟಪಟ ಅಂತ ಹೊಡಿಯುವಾಗ ಕರ್ಬೇವಿನ ಸೊಪ್ಪು, ಇವು ಈರುಳ್ಳಿ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಆ ಥರ ಹಾಗೆ ಮಾಡ್ಬೋದು. ನೋಡಿ, ಕಟ್ ಮಾಡಿ ತೊಳೆದಿರಕ್ಕೋ ತೊಂಡೆಕಾಯಿ, ಅರಿಶಿನ ಪುಡಿ ಸ್ವಲ್ಪ, ಉಪ್ಪು ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಕಲಸ್ಬಿಟ್ಟು ಮುಚ್ಚಿಡಿ, ಬೇಯಲಿ. ಚೆನ್ನಾಗಿ ಬೇಯಬೇಕು. ಒಂದು ಬಾಣಲಿಯಲ್ಲಿ ಸಾಸಿವೆ, ಜೀರಿಗೆ, ಸೋಂಪು ಕಾಳು, ಧನಿಯಾ ಹಾಕ್ಕೊಂಡು, ಮೆಂತ್ಯ ಎಲ್ಲ ಹಾಕ್ಕೊಂಡು ಪೌಡ್ರ್ ಮಾಡೋಕ್ಕೆ ಇದು ಫ್ರೈ ಮಾಡ್ಕೊಳ್ಳಿ. ತೆಂಗಿನಕಾಯಿ ತುರಿನೂ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಒಂದು ಇಡೀ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಒಣ ಮೆಣಸಿನ್ಕಾಯಿ, ಬಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀವಿ ನಾವು. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಅದನ್ನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀವಿ. ನೋಡಿ, ತೊಂಡೆಕಾಯಿ ಪಲ್ಯಗೆ ಇದು ತುಂಬ ರುಚಿ ಕೊಡುತ್ತೆ ಈ ಪುಡಿ. ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ. ನೋಡಿ, ಈ ಥರ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು, ನೈಸ್ ಮಾಡಬಾರ್ದು. ನೋಡಿ, ಈ ಥರ ಬರಬೇಕು ತರಿ ತರಿಯಾಗಿ. ತೊಂಡೆಕಾಯಿ ಈ ಕಡೆ ಬೆಂದಿದೆ ನೋಡಿ. ಸ್ವಲ್ಪ ಈ ಪುಡಿನ ಅದ್ರ ಮೇಲೆ ಉದುರಿಸ್ಬಿಟ್ಟು ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಎಷ್ಟು ಈಸಿಯಾಗಿದೆ ತೊಂಡೆಕಾಯಿ ಪಲ್ಯ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಸಾಂಬಾರು, ರಸಮ್ ತುಂಬ ಚೆನ್ನಾಗಿರುತ್ತೆ ತೊಂಡೆಕಾಯಿ ಪಲ್ಯ. ರಸ ಜೊತೆನೂ ಚೆನ್ನಾಗಿರುತ್ತೆ ನೋಡಿ.